ನೀವು ಆಗಲೇ ಒಂದು ಏನೋ ಒಂದು ವರ್ಡ್ ಹೇಳಿದ್ರಿ ನೀವು ತಕ್ಷಣ, ಏನೋ ಒಂದು ವರ್ಡ್ ಯೂಸ್ ಮಾಡಿದ್ರಿ ನೀವು ತಕ್ಷಣ ಸ್ಪಾಂಟೇನಿಯಸ್ ಆಗಿ. ಈಗ ನೀವು ಗಮನಿಸಿದ್ರಿ ನೀವು within two seconds or three or two ಮಿನಿಟ್ಸಲ್ಲಿ ಮುಂದೆ, ಆದರೆ ನಿಮ್ಮ ಆಲೋಚನೆ ಹೋಗೋ ಸ್ಪೀಡೇ ಬೇರೆ, ಬೇರೆಯವ್ರ ಆಲೋಚನೆ ಹೋಗೋ ಸ್ಪೀಡೇ ಬೇರೆ. ಒಬ್ಬ ಗುರುಗೂ ಮತ್ತು ಶಿಷ್ಯನಿಗೂ ಅಥವಾ ಇನ್ನೊಬ್ರಿಗಿರೋ ವ್ಯತ್ಯಾಸ ಏನಂತ ಹೇಳಿದ್ರೆ, ನೀವು ಸ್ಪಾಂಟೇನಿಯಸ್ ಒಂದು ವಿಷಯ ಹೇಳಿದ್ರೆ ಇವ್ನು ಗ್ರಹಿಸ್ತಾನ ಅಥವಾ ಏನು ಮಾಡ್ತಾರ ಅಂತ ಹೇಳ್ಬಿಟ್ಟು ಸಹಜ ತಾನೆ. ಹಾಗೆ ಒಂದೊಂದು ವಿಷಯನೂ ಕೂಡ ಒಂದೊಂದು ಕಡೆ ಪಾಸ್ ಆಗ್ಬೇಕಾದ್ರೆ ಅದು ಪರಿವರ್ತನೆ ಆಗುತ್ತೆ. ಒಂದು ವಿಷಯ ಒಂದು ಕಡೆ ಹೋಗ್ಬೇಕಾದ್ರೆ ಇನ್ನೊಂದು ಕಡೆ ಹೋಗೋ ಪರಿವರ್ತನೆ ಆಗೇ ಆಗುತ್ತೆ. ಅದನ್ನು ಗಮನಿಸ್ಬಿಟ್ಟು ಗುರು ಅದನ್ನು ಸರಿ ದಾರಿ ತಗೊಂಡು ಹೋಗ್ತಾನೆ. ಸಹಜವಾಗಿ ಒಬ್ಬ ಗುರುಗಿರೋ ಸ್ಥಿತಿ ಅದು. ಆದರೆ ಅದನ್ನೇ ಪರೀಕ್ಷೆಯ ಮುಖಾಂತರ ಮನುಷ್ಯನ ಬದಲಾವಣೆ ಮಾಡ್ತಾನೆ ಅಂತ ನಾನು ಅಂದ್ಕೊಳ್ತೀನಿ. ಅದಕ್ಕೆ ನಿಮ್ಮ ಸಂದೇಶ ಏನು?
ಇಲ್ಲಿ ಯಾರು ಯಾರನ್ನು ಪರೀಕ್ಷೆ ಮಾಡೋದಿಲ್ಲ ಅಂತ ಹೇಳೋದು.
ಓಕೆ,
ಇಲ್ಲಿ ಯಾರನ್ನು ಯಾರು ಪರೀಕ್ಷೆ ಮಾಡೋದಿಲ್ಲ. ತನ್ನ ಮನೆಯೊಳಗೆ ಇರುವ ಸ್ಥಿತಿ ಬೇರೆ, ಹೊರಗೆ ಹೋದಾಗ ಇರುವ ಸ್ಥಿತಿ ಬೇರೆ ಅಲ್ವಾ?
ಹೌದು ಹೌದು,
ಆ ಜ್ಞಾನ ಯಾರು ಹೇಳಿಕೊಟ್ರು ಅವನಿಗೆ?
ಅವನಲ್ಲೇ ಬರುತ್ತದು, ಪ್ರಕೃತಿನೇ ಗೋ ತೋರಿಸುತ್ತದು.
ಅವನಲ್ಲೇ ತಾನೇ ಬರೋದು. ಅವನಲ್ಲೇ ತಾನೇ ಬರೋದು. ಆಗ ಅವನ ಜೀವನ ದಾಟಬೇಕು ಅಂತ ಹೇಳಿದರೆ ಅವನ ಜೀವನಕ್ಕೆ ಬೇಕಾದ ಪರೀಕ್ಷೆ ಕೂಡ ಅವನು ಪಡ್ಕೊಂಡೇ ಬಂದಿದ್ದಾನೆ.
ಹ್ಞೂ ಹ್ಞೂ
ಇಂತೆಂಥ ಪರೀಕ್ಷೆ ಬೇಕು, ಇಂತೆಂಥ ವಯಸ್ಸಿನಲ್ಲಿ ಹೀಗೆ ಆಗಬೇಕು, ಇಂತೆಂಥ ಸ್ಥಿತಿಯನ್ನು ನೋಡಬೇಕು ಅಂತೇಳಿ ಎಲ್ಲ ಅವನಿಗೆ ಅವನೇ ಮಾಡಿಕೊಳ್ಳುವ ವಿಚಾರ.
ಹ್ಞೂ
ಇಲ್ಲಿ ಯಾರನ್ನು ಯಾರು ಪರೀಕ್ಷೆ ಮಾಡಲಿಕ್ಕೆ ಆಗುವುದಿಲ್ಲ.
ಓಕೆ. ಹಾಗಿದ್ರೆ ಮನುಷ್ಯ ಯಾಕೆ ಪರೀಕ್ಷೆ ಅಂತ ತಿಳ್ಕೊಳ್ತಾನೆ ಅದನ್ನು?
ಮನುಷ್ಯ ಅದಕ್ಕೆ ಇಟ್ಟಂಥ ಹೆಸರು, ಅದಕ್ಕೊಂದು ಪರೀಕ್ಷೆ ಅಂತ ಒಂದು ಹೆಸರಿಟ್ಟ.
ಹ್ಞೂ ಹ್ಞೂ
ಕ್ಷಣ ಕ್ಷಣ ಕೂಡ ಪರೀಕ್ಷೆ. ಈ ಸತ್ಯವನ್ನು ತಿಳಿದರು ಯಾರು? ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು.
ಹ್ಞೂ
ಅವರ ಒಂದು ಸ್ಥಿತಿಗೆ ಒಂದು ಪರೀಕ್ಷೆ ಅಂತ ಹೆಸರಿಟ್ಟರು. ನಿನ್ನನ್ನು ಪರೀಕ್ಷೆ ಮಾಡ್ತಾ ಇದ್ದಾನಪ್ಪ ಭಗವಂತ, ನಿನ್ನನ್ನು ಆ ಗುರು ಪರೀಕ್ಷೆ ಮಾಡ್ತಾ ಇದ್ದಾರೆ, ನೀನು ತಾಳ್ಮೆಯಲ್ಲಿರು ಅಂತ ಹೇಳಿದ.
ಓಕೆ. ಹ್ಞೂ
ಆ ಪರೀಕ್ಷೆ ಅಂತ ಹೇಳುವಾಗ ಅವನಿಗೆ ಇನ್ನಷ್ಟು ಕುತೂಹಲ ಬಂತು. ಓ, ಪರೀಕ್ಷೆ ಇದು, ಇದು ನಾನು ದಾಟಲೇಬೇಕು, ಇದು ನಾನು ಹೇಗೋ ಒಂದು ಎಕ್ಸಾಮ್ ಬರೀಬೇಕು, ಬರೆದು ದೊಡ್ಡ ಕ್ಲಾಸಿಗೆ ಹೋಗಬೇಕು ಅಂತೇಳಿ. ಆ ಪರೀಕ್ಷೆ ಎಂಬ ವಿಚಾರವೇ ಅಲ್ಲಿ ಬರದಿದ್ದರೆ ಏನಿಲ್ಲಪ್ಪ ಅಂತ ಹೇಳಿದರೆ ಅವನು ದಾಟುದು ಹೇಗೆ?
ದಾಟೋದಿಲ್ಲ ಅವನು, ಅಲ್ಲೇ ಇದ್ಬಿಡ್ತಾನೆ.
ಹಾಂ, ಆಗ ಜೀವನದಲ್ಲಿ ಕಷ್ಟದ ಅನುಭವ ಆದರೆ ತಾನೇ ಸಿಹಿಯ ಅನುಭವವನ್ನು ನೀನು ಕಂಡುಕೊಳ್ಳುವುದು, ಹಾಂ, ಸುಖದ ಅನುಭವವನ್ನು ಕಂಡುಕೊಳ್ಳುವುದು.
ಸುಖದ ನೋಡ್ಲಿಕ್ಕೆ ಸಾಧ್ಯ. ಹೌದು,
ಕಷ್ಟದ ಅನುಭವವೇ ಗೊತ್ತಿಲ್ಲದ್ರೆ ಸುಖ ಯಾವುದು ಕಷ್ಟ ಯಾವುದು ಅಂತಲೇ ಗೊತ್ತಿಲ್ಲದ್ರೆ,
ಜೀವನದ ಪ ಅರಿವು ಗೊತ್ತಾ, ಜೀವನದ ಪಾಠ ಗೊತ್ತಾಗಲ್ಲ,
ಹಾಂ, ಈ ಸಂಸಾರದಲ್ಲಿ ಕಷ್ಟ ಮತ್ತು ಸುಖದ ಅರಿವಿರಬೇಕು, ದುಃಖ ಮತ್ತು ನೋವಿನ ಅರಿವಿರಬೇಕು, ಸಿಹಿ ಮತ್ತು ಕಹಿಯ ಅನುಭವ ಇರಬೇಕು ಸಂಸಾರದಲ್ಲಿ, ಸರಿಯಾಗಿರಬೇಕು.
ಅನುಭವ
ಅದೇ ಜ್ಞಾನಕ್ಕೆ ಬಂದರೆ ಅಲ್ಲಿ ಸಿಹಿ ಇರಬಾರ್ದು, ಕಹಿ ಇರಬಾರ್ದು, ದುಃಖವಿರಬಾರ್ದು, ಸಂತೋಷವೂ ಇರಬಾರ್ದು.
ಸಮಸ್ಥಿತಿ
ಹಾಂ, ಸಮಸ್ಥಿತಿ ಎಲ್ಲ ಒಂದೇ ಅಲ್ಲಿ. ಏನಾದರೂ ಸರಿ, ಅದು ಅವನ ಇಚ್ಛೆ ಅಂತೇಳಿ. ಅದೆಲ್ಲರಿಗೆ ಆಗ್ತದಾ?
ಆಗೋದಿಲ್ಲ.
ಹಾಂ, ಎಲ್ಲರಿಗೆ ಆಗೋದಿಲ್ಲ. ಯಾಕೆ ಆಗೋದಿಲ್ಲ?
ಆ ಸ್ಥಿತಿ ಅವ್ರು ಅನುಭವಿಸಿರೋದಿಲ್ಲ.
ಅಲ್ಲಿವರೆಗೆ ಬಂದು ಮುಟ್ಟಲಿಲ್ಲ, ಅಲ್ಲಿವರೆಗೆ ಪರೀಕ್ಷೆಗೆ ಬರೀಲಿಲ್ಲ ಅವರು. ಅವರಿಗೆ ಬಂದ ಪರೀಕ್ಷೆಯೇ ಸಣ್ಣದು, ಏನು ಮಾಡೋದು? ಆ ಪರೀಕ್ಷೆ ದಾಟಿ ಸಂತೋಷವಾಗಿ ಇದ್ದಾರೆ ಅಂತ ಹೇಳೋದು.
ಜ್ಞಾನದಾರಿಯಲ್ಲಿ ಬರುವವನಿಗೆ ಜ್ಞಾನದ ಉಪದೇಶ ಅವಶ್ಯಕತೆ ಇಲ್ಲ. ಇದು ಇನ್ನೊಂದು ಮುಖ್ಯವಾದ ವಿಷಯ. ಜ್ಞಾನದಾರಿಯಲ್ಲಿ ಬರುವವರಿಗೆ ಜ್ಞಾನದ ಉಪದೇಶ ಅವಶ್ಯಕತೆ ಇಲ್ಲ. ಅವರು ತನ್ನಿಂದ ತಾನಾಗಿ ಪಡೆದುಕೊಳ್ತಾರೆ, ಪ್ರತಿಯೊಬ್ಬರ ಹತ್ರವೂ ಕಲಿತುಕೊಳ್ತಾರೆ, ಪ್ರತಿಯೊಂದು ನೋಡುವಾಗ ತಿಳಿದುಕೊಳ್ತಾರೆ.
ಸತ್ಯ.
ಅವನ ಒಳಗೆ ಆ ಸ್ಥಿತಿ ಇದ್ದರೆ, ನಿಜವಾಗಿ ಅವನಿಗೆ ಬೇಕು ಎಂಬ ಹಸುವೆ ಇದ್ದರೆ ಉಂಟಲ್ವ, ಆ ಪ್ರತಿಯೊಬ್ಬನಲ್ಲಿ ಕಲಿತಾನೆ ಅವ.
ಗೊತ್ತಾಗತ್ತೆ, ಪ್ರತಿಯೊಬ್ಬರಲ್ಲೂ ಕಲಿತಾನೆ.
ಒಂದು ನಾಯಿಯನ್ನು ನೋಡೋ ಕೂಡ ಕಲಿತಾನೆ, ಒಂದು ಹಸುವನ್ನು ನೋಡೋ ಕೂಡ ಕಲಿತಾನೆ, ಒಂದು ಕಾಗೆಯನ್ನು ನೋಡೋ ಕೂಡ ಕಲಿತಾನೆ, ಒಂದು ಗಿಡ ಮರವನ್ನು ನೋಡೋ ಕೂಡ ಕಲಿತಾನೆ, ಒಂದು ನೀರನ್ನು ನೋಡೋ ಕೂಡ ಕಲಿತಾನೆ ಅವ.
ಹೌದು ಹೌದು ಹೌದು
ಅವನದ್ದು ಯೋಚನೆ ನೀರಿನ ಹತ್ರ ಹೋಗ್ತದೆ, ನೀರಿನ ಹತ್ರ ಮಾತಾಡ್ತಾನೆ ಅವ.
ಹೌದು
ಅರ್ಥ ಆಯ್ತಾ?
ಹೌದು.
ಇಂಥವರಿಗೆ ಗುರು ಯಾರು ಅಂತೇಳಿ ಗೊತ್ತಾಗುದು. ಎಲ್ಲರಿಗೂ ಗುರು ಯಾರು ಅಂತೇಳಿ ಗೊತ್ತಾಗುದಿಲ್ಲ. ಎಲ್ಲರೂ ಆಸೆ ಆಕಾಂಕ್ಷೆ ಬೇಡಿಕೆ ಪ್ರಾರ್ಥನೆ ಇಟ್ಟಲ್ಲ ಬರುದು ಗುರುವಿನ ಹತ್ರ. ಏನಂತೇಳಿ ಬರ್ತಾರೆ ಗೊತ್ತುಂಟಾ? ಆ ನನಗೆ ದೊಡ್ಡ ಕೋಟ್ಯಾಧಿಪತಿ ಆಗಬೇಕು, ನನ್ನ ಸಾಲ ಮುಗಿಬೇಕು, ನಾನು ಇಷ್ಟು ಇಷ್ಟು ಸಮಸ್ಯೆಯಲ್ಲಿದ್ದೇನೆ, ನನಗೆ ಒಳ್ಳೆ ಮದುವೆ ಆಗಬೇಕು, ಒಳ್ಳೆ ಸಂಸಾರ ಮಾಡಬೇಕು, ನಂದು ಜಾಗೆ ಹಾಗೆ ಆಗಿದೆ, ನಂದು ಇದು ಹೀಗೆ ಆಗಿದೆ ಅಂತ ಹೇಳೋದಕ್ಕೆಲ್ಲ ಗುರು ಕಿವಿ ಕೊಡುವುದಿಲ್ಲ. ಆಯ್ತಪ್ಪ ಬಂದ್ಯಾ, ಒಳ್ಳೆದಾಗ್ತದೆ ಹೋಗು ಅಂತೇಳಿ ಕಳಿಸ್ತಾರೆ. ಆ ಗುರು ಇಷ್ಟಪಡೋದು ಯಾರನ್ನು ಗೊತ್ತುಂಟ? ಈಗ ಹೇಳಿದಲ್ಲ, ಪ್ರಕೃತಿಯನ್ನು ನೋಡುವಾಗ ಒಬ್ಬನಿಗೆ ಖುಷಿ ಆಗ್ತದೆ, ಅದರ ಜೊತೆ ಮಾತಾಡ್ತಾನೆ, ನೀರನ್ನು ನೋಡಿದರೆ ಖುಷಿ ಆಗ್ತದೆ, ಅದರ ಜೊತೆ ಮಾತಾಡ್ತಾನೆ, ಅವ ಒಬ್ಬೊಬ್ಬರ ಹತ್ರ ಒಂದೊಂದು ಕಲ್ತುಕೊಳ್ತಾನೆ, ಎಲ್ಲರೊಟ್ಟಿಗೆ ಬೆರೀತಾನೆ, ಎಲ್ಲವನ್ನು ಸಹಿಸಿಕೊಳ್ತಾನೆ, ಒಳ್ಳೆ ತಾಳ್ಮೆ ಉಂಟು ಅವನ ಹತ್ರ. ಇಂಥವರ ಜೊತೆಲ್ಲ ಗುರು ಬಹಳಷ್ಟು ಖುಷಿ ಖುಷಿ ಖುಷಿಯಾಗಿ ಸೂಕ್ಷ್ಮವಾಗಿ ಬೆರೀತಾನೆ ಇರ್ತಾರೆ. ಅಂಥವ್ರ ಒಳಗೆ ಗುರು ಕ್ಷಣ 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 ಕೂಡ ಮಾತಾಡ್ತಾ ಇರ್ತಾನೆ.
ಹೇಳೋದಿಲ್ಲ,
ಗುರುವೇ ಮಾತಾಡಿದ ಅವನೊಳಗೆ ಕ್ಷಣ ಕ್ಷಣ ಕೂಡ ಗುರುವೇ ಮಾತಾಡ್ತಾ ಇರೋದು ಅವನೊಳಗೆ. ಆದ ಕಾರಣ ಅವ ಗುರುವಿನ ಹಾಗೆ ಜೀವನ ಮಾಡಿಕೊಂಡು ಹೋಗ್ತಾನೆ. ಅವ ಆ ಗುರು ಹೇಗಿದ್ದರೆ ಹಾಗೇ ಹೋಗ್ತಾನೆ ಅವ. ಕಾರಣ ಏನು? ಅವನ ಕಿವಿಯಲ್ಲಿ ಕೇಳುವ ಶಬ್ದವೇ ಅದು. ಆ ಗುರು ಹೇಳಿದ ವಿಷಯವೇ ಕೇಳುದು. ಓ ಹೀಗೆ ಮಾಡು, ಹಾಗೆ ಮಾಡು, ಅದು ಮಾಡು, ಇದು ಮಾಡು, ಇದೇ ದಾರಿಯಲ್ಲಿ ಹೋಗು ಅಂತ. ಹಾಗೆ ಅದು ದಾರಿ ಹೊರಗಿದ್ದಲ್ಲ, ಅದು ದಾರಿ ಒಳಗಿದ್ದು, ಒಳಗಿನ ದಾರಿ. ಆ ಒಳಗಿನ ದಾರಿಯಲ್ಲಿ ಹೋಗ್ತಾ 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 ಅವನನ್ನೇ ಅವನು ಮರೀತಾನೆ ಅಂತ ಹೇಳುದು. ಅವನನ್ನೇ ಅವನು ಮರೆಯುವಾಗ ಅವನು ಆಟೋಮೆಟಿಕ್ಕಾಗಿ ಪ್ರಕೃತಿಗೆ ಹೋಗಿ ಸೇರಿಕೊಳ್ತಾನೆ. ಮತ್ತು ಅವನಿಗೆ ಯಾರ ಅವಶ್ಯಕತೆ ಇರುವುದಿಲ್ಲ. ಯಾವ ಪ್ರಶ್ನೆಗೂ ಉತ್ತರ ಅವನಲ್ಲಿರ್ತದೆ.
ತನ್ನಷ್ಟಕ್ಕೆ ತಾನೇ.
ಯಾವ ಸಮಸ್ಯೆ ಯಾವ ಸಮಯ ಸಂದರ್ಭದಲ್ಲೂ ಅದನ್ನು ಅವನು ದಾಟಿಯೇ ದಾಟ್ತಾನೆ. ಅಂಥ ಸ್ಥಿತಿಯಲ್ಲಿರುವ ಜ್ಞಾನಿಗಳು ಯೋಗಿಗಳು ಇದ್ದಾರೆ ಅಂತ ಹೇಳುದು. ಅಂಥವ್ರ ದರ್ಶನ ನಿಮಗೆ ಸಿಕ್ಕಿದರೆ ಅದು ಬಹಳ ಶ್ರೇಷ್ಠ. ನಿಮ್ಮ ಜನ್ಮ ಯಾವುದೋ ಒಂದು ರೀತಿಯಲ್ಲಿ ಪವಿತ್ರ ಆಗ್ತಾ ಉಂಟು ಅಂತೇಳಿ ಅರ್ಥ. ನಿಮ್ಮ ಮುಂದಿನ ಜನ್ಮ ಅಂತ ಇದ್ದರೆ ಅದು ಖಂಡಿತವಾಗಿ ಒಳ್ಳೆಯದೇ ಆಗುವುದು, ಅದು ಅದೆಲ್ಲಿಗೂ ಹೋಗುವುದಿಲ್ಲ. ಗೊತ್ತಾಗ್ತದಾ? ಹಾಂ.
ಹೆಣ್ಣು ಅಂತೇಳಿದರೆ ದೊಡ್ಡ ಶಕ್ತಿ. ಹೆಣ್ಣು ಇಲ್ಲದೆ ಯಾವುದೂ ಇಲ್ಲ ಪ್ರಪಂಚದಲ್ಲಿ. ಆ ಹೆಣ್ಣನ್ನು ನಿಮ್ಮ ನಿಮ್ಮ ಜೀವನದಲ್ಲಿ ಬಹಳ ಪವಿತ್ರವಾದ ಸ್ಥಿತಿಯಲ್ಲಿ ನೋಡಿಕೊಂಡರೆ ಅದೇ ದೊಡ್ಡ ಸಾಧನೆ. ಅದಕ್ಕಿಂತ ದೊಡ್ಡ ಸಾಧನೆ ಇನ್ನೊಂದಿಲ್ಲ ಈ ಪ್ರಪಂಚದಲ್ಲಿ. ಅದನ್ನು ಪವಿತ್ರ ಭಾವನೆಯಲ್ಲಿ ಯಾರು ಒಂದು ಹೆಣ್ಣು ಮಕ್ಕಳನ್ನು, ಒಂದು ಅಮ್ಮನನ್ನು ಪೂಜ್ಯನೀಯ ಭಾವನೆಯಿಂದ ಪೂಜಿಸ್ತಾರೋ ಅವರಿಗೆ ಈ ಪ್ರಪಂಚದಲ್ಲಿ ಎಲ್ಲವೂ ತನ್ನಿಂದ ತಾನಾಗಿ ಸಿಕ್ಕಿಕೊಳ್ತದೆ. ಗೊತ್ತಾಗ್ತದಾ? ಹಾಂ, ಒಂದು ವಿಷಯ. ಆಗ ಹೆಣ್ಣನ್ನು ಪವಿತ್ರ ಭಾವನೆಯಲ್ಲಿ ನೋಡುವಾಗ ಒಂದು ಹೆಂಡತಿ ಅಂತೇಳಿ ಒಂದು ಸ್ಥಿತಿ ಇರ್ತದೆ. ಆ ಹೆಂಡತಿ ಅಂತ ಇರುವ ಸ್ಥಿತಿ ಉಂಟಲ್ವ, ಅದು ಎಲ್ಲದಕ್ಕೂ ಸೇರಿದ ಸ್ಥಿತಿ ಹೆಂಡತಿ, ಧರ್ಮಪತ್ನಿ ಅಂತ ಹೇಳೋದು. ಎಲ್ಲದಕ್ಕೂ ಆಯ್ತು ಅದು. ಅಮ್ಮನಿಗೆ ಅಮ್ಮ, ಹೆಂಡತಿಗೆ ಹೆಂಡತಿ, ಮಗಳಿಗೆ ಮಗಳು, ಫ್ರೆಂಡಿಗೆ ಫ್ರೆಂಡ್, ಎಲ್ಲ ಒಂದು ರೂಪವನ್ನು ಅಲ್ಲಿ ನೋಡ್ಬೋದು, ಎಲ್ಲರ ಕ್ಯಾರೆಕ್ಟರನ್ನು ಅಲ್ಲಿ ನೋಡ್ಬೋದು. ಎಲ್ಲಿ? ಆ ಹೆಂಡತಿಯಲ್ಲಿ. ಆ ಹೆಂಡತಿಯನ್ನು ಮದುವೆಯಾದವರು, ಮದುವೆಯಾದವರಿಗೆ ಹೇಳೋದು, ಆ ಹೆಂಡತಿಯನ್ನು ಎಷ್ಟು ನೀವು ಪವಿತ್ರ ಭಾವನೆಯಿಂದ, ಸಂತೋಷದಿಂದ, ಪೂಜ್ಯನೀಯ ಭಾವನೆಯಿಂದ ನೋಡ್ತೀರಿ, ಅಲ್ಲಿಗೆಲ್ಲವೂ ತನ್ನಿಂದ ತಾನಾಗಿ ಜ್ಞಾನ ಪ್ರಾಪ್ತಿಯಾಗ್ತದೆ. ಅದೇ ಆಪೋಸಿಟ್ ಡೈರೆಕ್ಷನ್ ಆ ಕಡೆಯಿಂದ, ಅರ್ಥ ಆಯ್ತಲ್ವ? ಆ ಹೆಣ್ಣಿನ ಕಡೆಯಿಂದ, ಹೆಂಡತಿ ಕಡೆಯಿಂದ ಒಂದು ಗಂಡನಲ್ಲಿ ಪವಿತ್ರವಾಗಿ ಎಲ್ಲ ವಿಚಾರವನ್ನು ಅವಳು ನೋಡಿಕೊಂಡರೆ ಅಲ್ಲಿ ಮುಗೀತು ವಿಷಯ. ಬೇರೆ ಎಲ್ಲಿಗೂ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಜ್ಞಾನ ಅಲ್ಲೇ ಪ್ರಾಪ್ತಿಯಾಗ್ತದೆ. ತನ್ನ ಹೆಂಡತಿಯನ್ನು ಅಷ್ಟು ಪವಿತ್ರ ಭಾವನೆಯಲ್ಲಿ ನೋಡುವಾಗ, ಆದ ಕಾರಣ ಒಂದು ಗಂಡಿಗೆ ಒಂದು ಹೆಣ್ಣು ಬೇಕು ಅಂತ ಹೇಳುದು. ಆ ಹೆಂಡತಿಯನ್ನು ಅಷ್ಟು ಪವಿತ್ರ ಭಾವನೆಯಲ್ಲಿ ನೋಡುವಾಗ ಪ್ರತಿ ಒಂದು ಹೆಣ್ಣು ಮಕ್ಕಳು ಪವಿತ್ರವಾಗಿಯೇ ಕಾಣೋದು, ಶುದ್ಧವಾಗಿಯೇ ಕಾಣೋದು. ಗೊತ್ತಾಯ್ತಾ? ಪ್ರತಿಯೊಬ್ಬರು ಶುದ್ಧವಾಗಿಯೇ ಕಾಣೋದು ಅಂತ ಹೇಳೋದು. ಅಷ್ಟು ಶಕ್ತಿ ಉಂಟು ಹೆಣ್ಣಿನಲ್ಲಿ. ಹೆಣ್ಣಿನ ಶಕ್ತಿ ಹೆಣ್ಣಿಗೆ ಗೊತ್ತಿಲ್ಲ ಅಂತ ಹೇಳುದು. ಆದ ಕಾರಣ ಅವಳನ್ನು ಚಂಚಲೆ, ಮಾಯೆ ಅಂತ ಹೇಳಿದರು. ಆದರೆ ಅವಳ ಒಂದು ಆಶೀರ್ವಾದದಿಂದ ಉಂಟಲ್ವ, ಏನು ಬೇಕಾದರೂ ಮಾಡ್ಬೋದು. ಅವಳ ಒಂದು ನೋವಿನಿಂದ, ಅವಳ ಒಂದು ಮನಸ್ಸು ದುಃಖ ಆದರೆ, ಹೆಣ್ಣಿನ ಒಂದು ಮನಸ್ಸು ದುಃಖ ಆದರೆ ಅದು ಬಹಳ ಕಷ್ಟ ಉಂಟು ಸರಿ ಮಾಡಲಿಕ್ಕೆ, ತುಂಬ ಕಷ್ಟ ಉಂಟು. ಅದು ದುಃಖ ಎರಡು ರೀತಿಯಲ್ಲಿ ಬರ್ತದೆ. ಒಂದು ಮತ್ಸರದಲ್ಲಿ ದುಃಖ ಆಗ್ತದೆ ಅವರಿಗೆ, ನನಗೆ ಸಿಕ್ಕಲಿಲ್ಲ, ನನಗೆ ಆಗಲಿಲ್ಲ, ಹಾಗೆ ಹೀಗೆ ಅಂತ ಒಂದು ವಿಷಯದಲ್ಲಿ ಒಂದು ದುಃಖ ಉಂಟಾಗ್ತದೆ. ಇನ್ನೊಂದು ಪ್ರಕೃತಿಗೆ ಸಂಬಂಧಪಟ್ಟು ದುಃಖ ಉಂಟಾಗ್ತದೆ. ಕಾರಣ ಅಂದರೆ ಅವಳು ಅಷ್ಟು ಸತ್ಯವತಿ, ಅವಳು ಯಾರ ಮನಸ್ಸನ್ನು ನೋಯಿಸಿರ್ಲಿಕ್ಕಿಲ್ಲ, ಯಾರಿಗೆ ತೊಂದರೆ ಮಾಡಿರಲಿಕ್ಕಿಲ್ಲ. ಅಂಥ ಹೆಣ್ಣು ಮಕ್ಕಳ ಮನಸ್ಸು ಯಾರು ನೊಂದು ಹೋಯ್ತು ಅಂತ ಆದರೆ ಉಂಟಲ್ವ, ಅದಕ್ಕೊಂದು ಗುರುವಿಂದ ಸಹ ವಿಮೋ ವಿಮೋಚನೆ ಕೊಡಲಿಕ್ಕೆ ಭಾಳ ಕಷ್ಟ ಉಂಟು. ಆ ಗುರುವಿಂದಲೂ ವಿಮೋಚನೆ ಕೊಡಲಿಕ್ಕೆ ತುಂಬ ಕಷ್ಟ ಉಂಟು. ಅದು ಮತ್ತೆ ಅಮ್ಮಂದ್ರ ಸೇವೆ ಮಾಡಿಯೇ ಅದು ಮುಗಿಸಬೇಕು ಯಾವುದೋ ಒಂದು ರೀತಿಯಲ್ಲಿ. ಅದು ನಮ್ಮನ್ನು ಸುತ್ತಿ ಬಂದು ಸುತ್ತಿ ಬಂದು ಸುತ್ತಿ ಬಂದು ಸುತ್ತಿ ಬಂದು ಯಾವ ರೀತಿ ನಮ್ಮನ್ನು ಆಟಾಡಿಸ್ತದೆ ಅಂತೇಳಿ ಕಂಡುಹಿಡಲಿಕ್ಕೆ ಸಾಧ್ಯ ಇಲ್ಲ.
ಒಟ್ಟಿನಲ್ಲಿ ಹೇಳುದು, ಮನುಷ್ಯ ಜನ್ಮ ಸಾರ್ಥಕ ಆಗಬೇಕಾದರೆ ನೀನು ಮೋಕ್ಷಕ ಮೋಕ್ಷದ ದಾರಿಗೆ, ಒಂದು ಒಳ್ಳೆಯ ದಾರಿಗೆ ಹೋಗಬೇಕು ಅಂತ ಆದರೆ ತುಂಬ ಸುಲಭವಾಗಿರುವ ವಿಚಾರ, ಒಂದೊಂದು ಅಮ್ಮಂದಿರನ್ನು ಗೌರವದಿಂದ ಪ್ರೀತಿಯಿಂದ ನೋಡಿಕೊ. ಹಾಂ, ನಿನಗೆ ಅಂತೇಳಿ ಒಂದು ಹೆಣ್ಣು ಇದ್ದಾಳೆ, ಆ ಹೆಣ್ಣಿನಲ್ಲಿ ಎಲ್ಲವನ್ನು ನೋಡಿಕೊ. ನಿನ್ನ ಹೆಂಡತಿ ಅಂತೇಳಿ ಆಗುವಾಗ ಆ ಹೆಂಡತಿಗೆ ಏನು ಬೇಕಾದ್ರೂ ಮಾಡ್ಬೋದು, ಪೂಜೆ ಸಹ ಮಾಡ್ಬೋದು, ಪಾದ ಸಹ ತೊಳಿಬೋದು, ನಿಜವಾದ ಪ್ರೀತಿ ಇದ್ದ ಪಕ್ಷದಲ್ಲಿ. ಅರ್ಥ ಆಯ್ತಾ? ಇನ್ನು ಯಾವ್ಯಾವ ರೀತಿಯಲ್ಲಿ ಪ್ರೀತಿ ಇದ್ದರೆ ಅದು ಆಗುವುದಿಲ್ಲ ಅಂತ ಹೇಳೋದು. ಯಾಕೆ ಅಂತ ಹೇಳಿದರೆ ಎಲ್ಲದಕ್ಕೂ ಮೂಲ ಕಾರಣ ಅಮ್ಮ ಅಲ್ವಾ ಅಂತ ಹೇಳೋದು. ಅಮ್ಮ ಇಲ್ಲದೆ ಯಾವುದಿಲ್ಲ ಅಲ್ಲ ಅಂತ ಹೇಳೋದು. ಹಾಂ, ಅಮ್ಮನಿಗೊಂದು ಮೊದಲ ಸ್ಥಾನವನ್ನು ಕೊಡಿ. ಅದು ನಿಮ್ಮ ಹೆಂಡತಿ ಆದರೂ ಸರಿ, ನಿಮ್ಮ ಅಮ್ಮ ಆದರೂ ಸರಿ, ನಿಮ್ಮ ಮಗಳಾದರೂ ಸರಿ, ಅಮ್ಮನಾಗೆ ನೋಡಿಕೊಳ್ಳಿ, ಪ್ರೀತಿಯಿಂದ ನೋಡಿಕೊಳ್ಳಿ. ಅದು ಜ್ಞಾನಕ್ಕೆ ಇದು ಬಹಳ ಸುಲಭವಾದ ದಾರಿ. ನಿಮ್ಮನ್ನು ನೀವು ಗೆಲ್ಲಲಿಕ್ಕಿರುವ ಸುಲಭವಾದ ದಾರಿ ಇದು. ಎರಡು ಸೈಡು, ಗಂಡು ಹೆಣ್ಣು ಇಬ್ಬರ ಸೈಡು ಹೇಳೋದು ಇದು. ಆದ ಕಾರಣ ಹೇಳುದು, ಆ ಶಕ್ತಿ ಬೇಕು ಪ್ರಪಂಚದಲ್ಲಿ, ಗಂಡು ಹೆಣ್ಣು ಅಂತ ಹೇಳುವ ಆ ಶಕ್ತಿಗೆ ಸರಿಯಾದ ಒಂದು ಸ್ಥಿತಿ ಉಂಟು. ಆ ಸ್ಥಿತಿಯಲ್ಲೇ ಇರಿ ಅಂತ ಹೇಳುದು. ಆ ಸ್ಥಿತಿಯಲ್ಲೇ ಇದ್ದರೆ ಅದಿಂತ ದೊಡ್ಡ ದೈವಿಕವಾದ ವಿಚಾರ ಇನ್ನೊಂದಿಲ್ಲ ಪ್ರಪಂಚದಲ್ಲಿ, ಅದಂಥ ಸ್ಟ್ರಾಂಗ್ ಆದ ವಿಚಾರ ಇನ್ನೊಂದಿಲ್ಲ. ಅದೆರಡು ಎನರ್ಜಿ ಒಂದಾಯ್ತಲ್ಲಿ, ಶಿವಶಕ್ತಿ ಒಂದಾಯಿತು, ಒಂದಕ್ಕೊಂದು ಬಿಡುವುದಿಲ್ಲ ಅದು.
ನಿಶ್ಚಲವಾಗಿ.
ಆ ಶಿವಶಕ್ತಿ ಒಂದಾಗುವಾಗ ತನ್ನಿಂತಾನಾಗಿ ಚಿನ್ಮುದ್ರೆ, ಜ್ಞಾನ ಮುದ್ರೆ, ಈ ಮುದ್ರೆ ಎಂಬುದು ಒಂದಾಗ್ತದೆ ಆಟೋಮೆಟಿಕ್ ಆಗಿ. ಈ ಮುದ್ರೆ, ಇದಕ್ಕೆ ಚಿನ್ಮುದ್ರೆ ಅಂತ ಹೇಳೋದು, ಅರ್ಥ ಆಯ್ತಲ್ವ? ಇದು ಎನರ್ಜಿ, ಶಕ್ತಿ ಇದು. ಹಾಂ, ಒಂದು ಶಕ್ತಿ ನಮ್ಮದು, ಇನ್ನೊಂದು ಶಕ್ತಿ ಪ್ರಪಂಚ ಶಕ್ತಿ. ಈ ಪ್ರಪಂಚ ಶಕ್ತಿಯನ್ನು ತಿಳಿದುಕೊಳ್ಬೇಕಾದ್ರೆ ನಮ್ಮ ಮೂರು ಈ ನಾಡಿಯ ಅವಶ್ಯಕತೆ ಬಹಳ ಮುಖ್ಯ. ಅರ್ಥ ಆಯ್ತಾ? ಈ ಮೂರು ನಾಡಿ, ಈ ಮೂರು ನಾಡಿ ಏನು ಮಾಡ್ತದೆ ಅಂತ ಹೇಳಿದರೆ, ನಮ್ಮ ಒಳಗಿರುವ ಅರಿಷಡ್ವರ್ಗ ಉಂಟಲ್ವ, ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮತ್ಸರವನ್ನು ದಾಟಲಿಕ್ಕೆ, ಅದನ್ನು ತನ್ನ ಹಿಡಿತದಲ್ಲಿ ಇಡಲಿಕ್ಕೆ ಭಾಳಷ್ಟು ಸಹಕರಿಸ್ತದೆ ಈ ಮೂರು ನಾಡಿ. ಚಂದ್ರನಾಡಿ, ಸೂರ್ಯನಾಡಿ, ಸುಷುಮ್ನ ನಾಡಿ. ಸುಷುಮ್ನ ನಾಡಿ ಸಿಕ್ಕಿದರೆ ಮತ್ತೆ ಮುಗಿಯಿತು, ಅದು ಸಿಗುವುದಿಲ್ಲ. ಬಹಳ ಕಷ್ಟ ಉಂಟು ಅದು ಸಿಕ್ಕಲಿಕ್ಕೆ. ಬಾಯಲ್ಲಿ ಹೇಳಲಿಕ್ಕೆ ತುಂಬ ಸುಲಭ, ಸುಷುಮ್ನ ನಾಡಿ, ಕುಂಡಲಿನಿ ಶಕ್ತಿ, ಅದು ಇದು ಅಂತೇಳಿ. ಇದು ಸಿಗುವುದಿಲ್ಲ, ಇದು ಆಗುವುದಿಲ್ಲ, ಇದು ಸುಮ್ಮನೆ ಹೇಳ್ಬೋದಷ್ಟೇ ಬಾಯಲ್ಲಿ. ಆ ಸ್ಥಿತಿಯಲ್ಲಿದ್ದರೆ ಸ್ಥಿತಿಯೇ ಬೇರೆ, ಅದು ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಮಿಂದ ಕಂಡುಹಿಡಲಿಕ್ಕೆ ಸಾಧ್ಯ ಇಲ್ಲ. ಆಗ ಎರಡು ಪ್ರಾಣವಾಯು, ಅರ್ಥ ಆಯ್ತಲ್ಲ, ಸೂರ್ಯನಾಡಿ ಚಂದ್ರನಾಡಿ ಚೆನ್ನಾಗಿ ಸರಿಯಾದ ರೀತಿಯಲ್ಲಿ ಅದರ ಕೆಲಸ ಅದು ಮಾಡಿದರೆ ನಿಮಗೆ ಯಾವುದೇ ರೋಗಗಳಿಲ್ಲ, ನೀವು ಯಾವಾಗಲೂ ಸಂತೋಷವಾಗಿಯೇ ಇರ್ತೀರಿ. ಅದು ಸರಿಯಲ್ಲೇ ಕೆಲಸ ಮಾಡ್ತಾ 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 ಹೋಗುವಾಗ ಅದು ಎಲ್ಲಿ ಹೊರಗೆ ಹೋಗ್ತದೆ ಅಂತ ಹೇಳಿದರೆ, ಅಬ್ಬಬ್ಬಬ್ಬಬ್ಬ ಅಂತೇಳಿ ಒಬ್ಬ ಪ್ರಯತ್ನ ಪಟ್ಟರೆ ಒಂದು ಸ್ವಾಧಿಷ್ಠಾನ ಚಕ್ರ ಅಂತ ಹೇಳ್ತಾರೆ ಈಗಿನ ಯೋಗದಲ್ಲೆಲ್ಲ. ಅರ್ಥ ಆಯ್ತಲ್ವ? ನಾಭಿ ಚಕ್ರ ಅಂತ ಹೇಳೋದು, ನಾಭಿ ಪ್ರದೇಶ ಅಂತ ಹೇಳೋದು. ಅಲ್ಲಿಗೆ ಹೋಗಿ ತಲುಪುತ್ತದೆ.
ಇಲ್ಲಿವರೆಗೆ ಎಲ್ಲರೂ ಹೋಗ್ತಾರೆ, ಪ್ರತಿಯೊಬ್ಬ ಸಂಸಾರಸ್ಥನು ಹೋಗ್ತಾನೆ, ಪ್ರತಿಯೊಬ್ಬ ಸಾಧಕನೂ ಹೋಗ್ತಾನೆ. ಸಂಸಾರಸ್ಥನಿಗೆ ಇದರ ಅರಿವು ಆಗುವುದಿಲ್ಲ, ಸಾಧಕನಿಗೆ ಇದರ ಅರಿವು ಆಗ್ತದೆ. ಇದು ಪ್ರಕೃತಿಯಲ್ಲೇ ಕೊಟ್ಟಂಥ ಸ್ಥಿತಿ. ಮೂಲಾಧಾರ ಸ್ವಾಧಿಷ್ಠಾನ ಚಕ್ರ ಅಂತ ಹೇಳ್ತಾರಲ್ವ, ಈ ಎರಡು ಚಕ್ರಗಳು ಯಾವಾಗಲೂ ಅದು ಆ್ಯಕ್ಟಿವಲ್ಲೇ ಇರುವುದು. ಮೂಲಾಧಾರ ಅಂದರೆ ಭೂತತ್ವ, ಅರ್ಥ ಆಯ್ತಲ್ವ? ಸ್ವಾಧಿಷ್ಠಾನ ಅಂತೇಳಿದ್ರೆ ಜಲತತ್ವ. ಇದು ಎರಡು ಯಾವಾಗಲೂ ಕೆಲಸ ಆಗ್ತಾನೇ ಇರ್ತದೆ. ಅದು ಅಗ್ನಿತತ್ವ ಕೂಡ ಕೆಲಸ ಆಗ್ತದೆ. ಪ್ರತಿಯೊಬ್ಬನಿಗೆ ಅಗ್ನಿತತ್ವ ಕೆಲಸ ಆಗಲೇಬೇಕು, ಅದಿಲ್ಲದೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಯಾವ ರೀತಿ ಕೆಲಸ ಆಗ್ತದೆ ಅಂತ ಒಬ್ಬ ತಿಳ್ಕೊಳ್ತಾನಲ್ವ, ಅವನಿಗೆ ಸಾಧಕ ಅಂತ ಹೇಳುದು, ಅವನಿಗೆ ಸಾಧಕ ಅಂತ ಹೇಳುದು. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ. ಅದನ್ನು ಒಬ್ಬ ತಿಳ್ಕೊಂಡ್ರೆ ಆ ಸ್ವಾಧಿಷ್ಠಾನ ಚಕ್ರ, ನಾಭಿ ಚಕ್ರ, ಅರ್ಥ ಆಯ್ತಲ್ವ? ನಾಭಿ ಚಕ್ರವನ್ನು ತಿಳ್ಕೊಂಡು ಅದರಲ್ಲಿ ಒಬ್ಬ ಅಭ್ಯಾಸ ಮಾಡ್ತಾರಲ್ಲ, ಅವ ಮೇಲ್ಮುಖವಾಗಿ ಹೋಗಲಿಕ್ಕೆ ಸಾಧ್ಯತೆ ಉಂಟು. ಇದು ಸಂಸಾರದಲ್ಲಿದ್ದವನಿಗೆ ಗೊತ್ತಿಲ್ಲ. ಇದನ್ನೇ ಒಬ್ಬ ಆಲೋಚನೆ ಮಾಡ್ತಾನೆ, ಭಯಂಕರ ರಿಸರ್ಚ್ ಮಾಡ್ತಾನೆ, ರಿಸರ್ಚ್ ಮಾಡಿ ಏನೆಲ್ಲ ರಿಸರ್ಚಲ್ಲಿ ಬರೀತಾನೆ ಅವ, ಹಾಗೆ ಹೀಗೆ ಅದು ಇದು ಅಂತೇಳಿ. ಅಷ್ಟು ವಿಷಯವೇ ಇಲ್ಲ ಅಂತ ಹೇಳುದು. ಇದು ಪ್ರತಿಯೊಬ್ಬನೊಳಗೆ ಉಂಟು ಅಂತ ಹೇಳುದು.
ಹೌದು
ಇದು ಪ್ರತಿಯೊಬ್ಬನೊಳಗೆ ಉಂಟು.
ಹೌದು.
ದೊಡ್ಡ ಆಲೋಚನೆ ಮಾಡಲಿಕ್ಕೆ ಏನಿಲ್ಲ, ಇಲ್ಲ ಅದು ಅಯ್ಯೋ ಅದು ಶ್ರೇಷ್ಠ, ಅದು ಹಾಗೆ ಅದು ಹೀಗೆ ಅಂತ ಹೇಳಲಿಕ್ಕೆ ಏನಿಲ್ಲ. ಇದು ಪ್ರತಿಯೊಬ್ಬನ ಒಳಗೆ ಭಗವಂತ ವರಪ್ರಸಾದವಾಗಿ ಕೊಟ್ಟಂಥ ವಿಚಾರ ಇದು. ಹಾಂ, ಇವ ಏನು ಮಾಡ್ತಾನೆ, ಆ ಎನರ್ಜಿಯನ್ನು ತನ್ನ ಸುಖಕ್ಕೆ ಬೇಕಾಗಿ, ಈ ಪ್ರಪಂಚದ ಒಂದು ಸಂತೋಷಕ್ಕೆ ಬೇಕಾಗಿ, ಪ್ರಪಂಚದ ಮಾಯೆ ಒಟ್ಟಿಗೆ ಬೆರೆಸ್ತಾನೆ. ಅರ್ಥ ಆಗ್ತಾ ಹೇಳಿದ್ರೆ ನಿಮಗೆ? ಪ್ರತಿಯೊಬ್ಬ ತನ್ನ ಹೊರಗಿನ ಸುಖಕ್ಕೆ ಬೇಕಾಗಿ ಪ್ರಪಂಚದೆಲ್ಲ ವಿಷಯ ಸುಖಗಳೊಟ್ಟಿಗೆ ಈ ಶಕ್ತಿಯನ್ನು ಒಂದು ಮಾಡ್ತಾನೆ. ಆಗ ಈ ಶಕ್ತಿ ಕೆಲಸ ಆಗುದಿಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ವೇಸ್ಟ್ ಆಗ್ತಾ ಹೋಗ್ತದೆ. ಆ ಇನ್ನೊಬ್ಬ ಏನು ಮಾಡ್ತಾನೆ, ಸ್ವಲ್ಪ ತಿಳಿದವ ಆ ಶಕ್ತಿಯನ್ನು ಈ ಪ್ರಪಂಚದ ವಿಷಯ ಸುಖಕ್ಕೆ ಬೇಕಾಗಿ ಬಳಸುವುದಿಲ್ಲ ಅವ. ಅರ್ಥ ಆಯ್ತಾ? ಅವ ತನ್ನ ಅಂತರ್ಜ್ಞಾನಕ್ಕೆ ಉಪಯೋಗಿಸ್ತಾನೆ ಅದನ್ನು, ಅದನ್ನು ಪ್ರಕೃತಿಗೆ ಸೇರಿಸ್ತಾನೆ. ಇದು ಏನು, ಇದರಲ್ಲಿ ಏನು ಸ್ಪೆಷಲ್ ಉಂಟು ಅಂತೇಳಿ ಆ ಪ್ರಕೃತಿಯಲ್ಲಿ ಅದನ್ನು ನಾವು ಬೆರೆಸ್ತಾ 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 ಹೋಗುವಾಗ ಅದು ಒಂದು ಲಕ್ಷ ರೂಪಾಯಿ ಇದ್ದದ್ದು ಖರ್ಚಾಗಿ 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 ಕೊನೆಗೆ ನೂರು ರೂಪಾಯಿಗೆ ಬಂದು ನಿಲ್ತದೆ. ಗೊತ್ತಾಗ್ತದ? ಅದನ್ನೊಬ್ಬ ಪ್ರಕೃತಿಯ ಜೊತೆ ಸೇರಿಸುವಾಗ ಅದು ನೂರು ರೂಪಾಯಿ ಇದ್ದದ್ದು ಹೋಗಿ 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 ಅದು ಎಷ್ಟು ಕೋಟಿ ಆಗ್ತದೆ, ಕೋಟಿಗೆ ಹೋಗಿ ಮುಟ್ತದೆ ಅದು. ಆಗ ಅದು ಎಲ್ಲರಿಗೂ ಬೇಕಾಗ್ತದೆ. ಹೊರಗಿನದ್ದೆಲ್ಲ ಈ ಶಕ್ತಿಯನ್ನು ಹೊರಗೆ ಉಪಯೋಗಿಸುವಾಗ ಎಲ್ಲವೂ ಕಮ್ಮಿ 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 ಆಗ್ತಾ ಹೋಗುದು. ಪ್ರತಿಯೊಂದು ವಿಚಾರ ಕಡಿಮೆ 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 ಆಗ್ತಾ ಹೋಗುದು. ನೀವು ಒಂದು ಸಿನಿಮಾವನ್ನು ಮೂರು ಗಂಟೆ ಹೊತ್ತು ನೋಡ್ತೀರಿ, ಒಂದು ಫೋನನ್ನು ಒಂದು ಅರ್ಧ ಗಂಟೆ ಹೊತ್ತು ನೋಡ್ತೀರಿ. ಯಾವುದೇ ಒಂದು ವಿಚಾರವನ್ನು ಒಂದು ಏಕಾಗ್ರತೆಯಲ್ಲಿ ಒಂದು ಅರ್ಧ ಗಂಟೆ, ಒಂದು ಗಂಟೆ, ಮೂರು ಗಂಟೆ ಹೊತ್ತು ನೋಡ್ಬೋದು. ಸಿನಿಮಾ ಆದರೆ ಮೂರು ಗಂಟೆ, ಎರಡು ಗಂಟೆ, ಒಂದೂವರೆ ಗಂಟೆ ಎಷ್ಟೋ ಹೇಳ್ಬೋದು. ಒಂದು ಏಕಾಗ್ರತೆಯಲ್ಲಿ ನೀವು ನೋಡ್ತೀರಿ ಸಿನಿಮಾವನ್ನು. ಹಾಂ, ಅದೇ ಮೂರು ಗಂಟೆ ಹೊತ್ತು ನಿಮ್ಮನ್ನು ನೀವು ನೋಡಿ ಅಂತೆ, ಸಿನಿಮಾ ನೋಡುವ ಬದಲು ಬೇಡ, ಒಂದು ಅರ್ಧ ಗಂಟೆ ನಿಮ್ಮನ್ನು ನೀವು ನೋಡಿ ಅಂತೆ. ನಿಮ್ಮನ್ನೇ ನೀವು ನೋಡಿ, ಒಂದು ಕನ್ನಡಿಯ ಮುಂದೆ ನಿಂತುಕೊಂಡು ನಿಮ್ಮನ್ನೇ ನೀವು ನೋಡಿ, ನಿಮ್ಮನ್ನು ಆಲೋಚನೆ ಮಾಡಿ ನೋಡಿ. ಹಾಂ, ನಿಮ್ಮ ಹತ್ರ ನೀವು ಮಾತಾಡಿ, ಮಾತಾಡ್ಲಿಕ್ಕೆ ಆಗ್ತದಾ? ಹಾಂ, ಪ್ರತಿಯೊಬ್ಬನಿಗೆ ಅವನನ್ನು ಅವನನ್ನು ನೋಡಲಿಕ್ಕೆ ಇಷ್ಟ ಇಲ್ಲ, ಇನ್ನೊಬ್ಬನನ್ನು ನೋಡಲಿಕ್ಕೆ ಇಷ್ಟ. ಹೊರಗಡೆಯಿಂದಾದರೂ ಸರಿ, ಒಳಗಡೆಯಿಂದಾದರೂ ಸರಿ, ಹೊರಗಡೆಯಿಂದಾದರೂ ಸರಿ, ಒಳಗಡೆಯಿಂದಾದರೂ ಸರಿ, ಪ್ರತಿಯೊಬ್ಬನಿಗೆ ಅವನನ್ನು ಅವನಿಗೆ ನೋಡಲಿಕ್ಕೆ ಇಷ್ಟ ಇಲ್ಲ, ಇನ್ನೊಬ್ಬನನ್ನು ನೋಡಲಿಕ್ಕೆ ಇಷ್ಟ.
ಅದು ಸರಿನೂ ತಪ್ಪು?
ಹಾಂ,
ಸರಿನೂ ತಪ್ಪು?
ಸರಿ ಅಂದರೆ ಸರಿ, ತಪ್ಪಾದರೆ ತಪ್ಪು. ನಿಮಗೆ ಅದೇ ಸರಿ ಅಂತ ಕಂಡು ನಿಮ್ಮ ವಿಧಿ ಹಾಗೆ ಇದ್ದರೆ ಅದು ಸರಿ, ಹಾಗೆ ಹೋಗಬೇಕು.
ಓಕೆ.
ಇದೆಲ್ಲ ವಿಧಿಗೆ ಸಂಬಂಧಪಟ್ಟದ್ದು ಅಂತ ಹೇಳೋದು. ಕೇಳ್ತಾರಲ್ಲ, ಜ್ಞಾನ ಅಂದರೆ ಏನು, ಜ್ಞಾನ ಅಂದರೆ ಏನು, ಜ್ಞಾನ ಅಂದರೆ ಏನು, ಇದುವೇ ಜ್ಞಾನ. ಹಾಂ, ನಿನಗೆ ಇಷ್ಟಪಟ್ಟು ಬರೋದಲ್ಲ ಅದು, ನೀನು ಸಾಧನೆ ಮಾಡಿ ಬರೋದಲ್ಲ ಅದು, ನೀನು ಬೇಕು ಅಂದರೆ ಸಿಗುವುದಲ್ಲ ಅದು. ಅದಕ್ಕಾಗಿ ನೀನು ಹುಟ್ಟಿದ್ರೆ ನೀನು ಹಾಗೇ ಆಗುವುದು. ಇದು ಪ್ರತಿಯೊಬ್ಬನಿಗೆ ಹೇಳುವ ಸಂದೇಶ ಇದು. ನೀನು ಯಾವುದಕ್ಕೆ ಬೇಕಾಗಿ ಹುಟ್ಟಿದ್ದಿ, ನೀನು ಅದೇ ಆಗುದು. ಅದರಿಂದ ಮೇಲೆ ಹೋಗುವುದಿಲ್ಲ, ಕೆಳಗೆ ಇಳಿಯುವುದಿಲ್ಲ. ನೀನು ಅದೇ ಸ್ಥಿತಿಯಲ್ಲಿರ್ತಿ. ಅದೇ ನಿನ್ನ ಮೈನ್ ವಿಚಾರ. ಅದರಲ್ಲಿ ನೀನು ತಿಳಿದುಕೊಂಡು ಹೋಗ್ತಾನೆ ಇರು, ಸಂಚಾರ ಮಾಡ್ತಾನೆ ಇರು, ಪ್ರಯಾಣ ಮಾಡ್ತಾನೆ ಇರು. ನಾನು ಮೇಲೆ ಹತ್ತಿಕೊಂಡು ಹೋಗ್ತೇನೆ ಅಂತ ಹೋಗಬೇಡ, ಆಗುವುದಿಲ್ಲ ಮೇಲೆ ಹತ್ತಲಿಕ್ಕೆ. ಹಾಗೆ ಅಂತೇಳಿ ಕೆಳಗೆ ಇಳಿತೇನೆ ಅಂತ ಹೇಳಿದರೂ ಕೆಳಗೆ ಇಳಿಲಿಕ್ಕೆ ಬಿಡುವುದಿಲ್ಲ. ಇದು ಅವನವನಿಗೆ ಕೊಟ್ಟಂಥ ಸ್ಥಿತಿ, ಪ್ರತಿಯೊಬ್ಬನೊಳಗೆ ಕೊಟ್ಟಂಥ ಸ್ಥಿತಿ. ಇದನ್ನು ತಿಳಿದುಕೊಳ್ಳಿ ಅಂತ ಹೇಳೋದು. ಇದನ್ನು ತಿಳಿದುಕೊಳ್ಳೋದು ಜ್ಞಾನ ಅಂತ ಹೇಳೋದು. ಅವರವರ ಅನುಭವವನ್ನು ಹೇಳ್ತೇನೆ, ನನ್ನ ಅನುಭವ ನಾನು ಹೇಳ್ತೇನೆ ಹೀಗೆ ಹೀಗೆ ಅಂತೇಳಿ. ಈ ಅನುಭವ ನಿಮ್ಮೊಳಗೆ ಆಗಬೇಕಾದ್ರೆ ಎಷ್ಟು ವರ್ಷಗಳು ಬೇಕು? ಆ ಸಮಯ ಬಂದು ಮುಟ್ಟಿತಂದರೆ ಒಂದು ಸೆಕೆಂಡು ಸಾಕು ಅಲ್ವಾ? ಹಾಂ, ಹಾಗೆ ನೋಡಿದಾಗ ಗುರುಗಳ ಹತ್ರ ಬರುವವರು ಎಲ್ಲರೂ ಮಹಾ ಮಹಾಜ್ಞಾನಿಗಳಾಗಬೇಕಿತ್ತು, ಎಲ್ಲರ ಹತ್ರ ಸದ್ಗುಣಗಳು ಬರಬೇಕಿತ್ತು, ಎಲ್ಲರ ಹತ್ರ ಒಳ್ಳೊಳ್ಳೆ ಸ್ಥಿತಿ ಬರಬೇಕಿತ್ತು. ಯಾಕೆ ಬರುವುದಿಲ್ಲ? ಅದು ಬರುವುದಿಲ್ಲ. ಅದು ಬರುವುದಿಲ್ಲ ಅಂದರೆ ಅದೇ ಸತ್ಯ ಅಂತ ಹೇಳೋದು. ಅವ ಹುಟ್ಟಿದ್ದೇ ಅದಕ್ಕೆ ಬೇಕಾಗಿ, ಅವ ಇರುವ ಸ್ಥಿತಿಯೇ ಅದು. ಅವ ಒಂದನೇ ಕ್ಲಾಸಲ್ಲಿ ಇರಬೇಕು, ಒಂದನೇ ಕ್ಲಾಸಲ್ಲೇ ಇರಬೇಕು ಅವ, ಬೇರೆ ದಾರಿಯೇ ಇಲ್ಲ. ಇವ ಹತ್ತನೇ ಕ್ಲಾಸಲ್ಲಿ ಕೂತ್ಕೊಳಿಸ್ಬೇಕು, ಇವನು ಹತ್ತನೇ ಕ್ಲಾಸಲ್ಲೇ ಕೂತ್ಕೊಳಿಸೋದು ಅದು ಅಲ್ವಾ? ಈ ಸತ್ಯ ಅಂತ ಹೇಳಿದರೆ ಮುಗೀತಲ್ವ? ಅದೇ ಹೇಳೋದು, ಈ ಪ್ರಪಂಚದಲ್ಲೆಲ್ಲ ಬರುವುದು ಯಾಕೆ ಗುರುಗಳ ಹತ್ರ ಅಂತ ಹೇಳಿದರೆ ಒಳ್ಳೆಯದಾಗಬೇಕು ಅಂತ. ಯಾವುದಕ್ಕೆ ಒಳ್ಳೆಯದಾಗಬೇಕು ಅಂತ ಗೊತ್ತಿಲ್ಲ. ತನ್ನ ಆತ್ಮ ಸಾಕ್ಷಾತ್ಕಾರ ಆಗಬೇಕು, ತನ್ನ ಒಳಗೆ ಒಳ್ಳೆಯದಾಗಬೇಕು ಅಂತ ವಿಚಾರಕ್ಕೆ ಬರುವುದಿಲ್ಲ ಯಾರು, ಖಂಡಿತವಾಗಿ ಬರುವುದಿಲ್ಲ. ಬೆರಳೆಣಿಕೆ ಹುಡುಕಿದ್ರೂ ಕೂಡ ಸಿಗುವುದಿಲ್ಲ. ಅದನ್ನು ದಾಟಿ ಅವರು ಗುರುಗಳ ಹತ್ರ ಇದ್ದಾರೆ ಅಂದರೆ ಅವರ ಪೂರ್ವಜನ್ಮದ ವಿಚಾರ ಅದು. ಅವರು ಮಾಡಿ ಆಗಬೇಕು, ಯಾವುದೋ ಒಂದು ರೀತಿಯಲ್ಲಿ ಆ ವಿಧಿಯನ್ನು ಮುಗಿಸಿ ಆಗಬೇಕು. ಅದು ಅದು ಜ್ಞಾನಕ್ಕೆ ಅಂತಲ್ಲ, ಪಾಪ ಪರಿಹಾರಕ್ಕೆ ಕೂಡ ಇರ್ಬೋದು.
ಹಾಂ, ತಾನು ಮಾಡಿದ ಎಷ್ಟೋ ಜನ್ಮ ಜನ್ಮದ ಪಾಪದ ಪರಿಹಾರಕ್ಕೆ ಕೂಡ ಒಂದು ಗುರುವಿನ ಸೇವೆ ಮಾಡಿ ಮುಗಿಸಬೇಕು ಅಂತಿರ್ಬೋದು ಅಲ್ವಾ? ಹಾಂ ಹಾಂ ತಾನು ಮಾಡಿದ ಪುಣ್ಯದಿಂದ ಗುರುವನ್ನು ದೂರದಿಂದ ದರ್ಶನ ಮಾಡಿ ಅಲ್ಲಿ ಜ್ಞಾನವನ್ನು ಪಡ್ಕೊಂಡು ಹತ್ತು ಜನಕ್ಕೆ ಉಪದೇಶವೂ ಮಾಡ್ಬೋದು.
ಹ್ಮ್.
ಹಾಂ, ಹತ್ತಿರ ಬರಬೇಕಾಗೇ ಇಲ್ಲ. ಗುರುವಿನ ನಾಮಸ್ಮರಣೆ ಮಾಡಿಕೊಂಡು ಆ ಪೂರ್ವಜನ್ಮದ ಪುಣ್ಯ ಇದ್ದರೆ ಆ ಗುರುವಿನ ನಾಮಸ್ಮರಣೆ ಮಾಡಿಕೊಂಡೇ ಹತ್ತು ಜನಕ್ಕೆ ಉಪದೇಶ ಕೂಡ ಮಾಡ್ಬೋದಲ್ಲ.
ಹೌದು.
ಆಗ್ಬೋದು, ಆಗುತ್ತೆ.
ಹಾಂ ಹಾಂ ಪಾಪವನ್ನು ಕಳಿಬೇಕು ಯಾವುದಾವುದೋ ಜನ್ಮದ್ದು. ಆಗ ಗುರುವಿನ ಹತ್ರ ಬರಬೇಕು, ಸೇವೆ ಮಾಡಬೇಕು, ಎಲ್ಲ ಮಾಡಬೇಕು. ಹಾಂ, ಇನ್ನೊಂದು ಪುಣ್ಯದಕ್ಕೆ ಸಂಬಂಧಪಟ್ಟು ಬರ್ತಾರೆ. ಆ ಪುಣ್ಯಕ್ಕೆ ಸಂಬಂಧಪಟ್ಟ ಆ ಶಿಷ್ಯಂದರು ಭಕ್ತರು ಗುರುವಿನ ಹತ್ತಿರನೇ ಇರ್ತಾರೆ. ಅವರು ಹೊರಗೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ. ಇರುವಷ್ಟು ಸಮಯ ಅಷ್ಟು ಪವಿತ್ರ ಸಮಯ, ಇದನ್ನು ವ್ಯರ್ಥ ಮಾಡಬಾರ್ದು ಅಂತೇಳಿ ಜೊತೆಗಿರ್ತಾರೆ ಅವರು, ಏನಾದರೂ ಸರಿ ಅಂತೇಳಿ. ಇದೆಲ್ಲ ಸೂಕ್ಷ್ಮತೆಗಳಲ್ಲ ಗುರು ಸೇವೆ ಒಳಗಿರೋದು. ಹಾಂ, ಮತ್ತು ಎರಡು ದಿವಸ ಬಂದು ಮೂರು ದಿವಸ ಬಂದು ಇಲ್ಲಿ ಕೂತ್ಕೊಂಡು ಏನು ಪ್ರಯೋಜನ? ಆ ಮೂರು ದಿವಸವನ್ನು ಅದು ನೆಕ್ಸ್ಟ್ ಎಷ್ಟು ದಿವಸ ಆಗ್ತದೆ ಮುಂದೆ ನಾನು ಗುರುವಿನ ಹತ್ರ ಹೋಗುವಾಗ, ಆ ಸೇವೆಗೆ ಹೋಗುವಾಗ ಅಲ್ಲಿವರೆಗೆ ಅದನ್ನು ತಗೊಂಡು ಬರಬೇಕು. ಗುರು ಹೇಳಿದ ಮಾತನ್ನೆಲ್ಲ ಕೇಳಿ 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 ಅದೇ ರೀತಿ ಜರ್ನಿ ಮಾಡಬೇಕು. ಆ ಗುರು ದರ್ಶನ ಆಗಲಿಲ್ಲ, ಗುರುದೇವರು ಸಿಕ್ಕಲಿಲ್ಲ ಅಂತ ಹೇಳುವಾಗ ಬಿಟ್ಟು ಬಿಡಬೇಕು. ಅರ್ಥ ಆಯ್ತಲ್ವ? ನಮಗೆ ಸಿಕ್ಕುವಾಗ ಸಿಗ್ತಾರೆ, ನಮ್ಮ ಹತ್ರ ಮಾತಾಡುವಾಗ ಮಾತಾಡ್ತಾರೆ ಅಲ್ವಾ?
ಹೌದು.
ಆ ಈ ಸ್ಥಿತಿಯಲ್ಲೆಲ್ಲ ಇದ್ದರೆ ಒಂದು ಗುರು ದರ್ಶನ ಮಾಡಲಿಕ್ಕೆ ಒಳ್ಳೆಯದು ಅಂತ ಹೇಳೋದು, ಗುರುವಿನ ಸೇವೆ ಮಾಡಲಿಕ್ಕೆ ಒಳ್ಳೆಯದು ಅಂತ ಹೇಳೋದು. ಬಲವಂತವಾಗಿ ಗುರು ಹತ್ರ ಮಾತಾಡಿಸಬಾರ್ದು.
ಹ್ಮ್.
ಅವರು ಯಾವಾಗ ಮಾತಾಡ್ತಾರೆ ಆಗ ಮಾತಾಡ್ತಾರೆ. ಬಲವಂತವಾಗಿ ಒಂದು ಗುರುವಿನ ಹತ್ರ ಮಾತಾಡಬಾರ್ದು, ಬಲವಂತವಾಗಿ ಏನನ್ನು ಕೊಡಬಾರ್ದು. ಬಲವಂತವಾಗಿ ಕೊಟ್ಟ ವಿಚಾರ ಎಲ್ಲವೂ ವೇಸ್ಟಿ, ಅದು ಕೆಲಸಕ್ಕೆ ಬರೋದಿಲ್ಲ. ಅರ್ಥ ಆಗ್ತಾ ಹೇಳೋದು?
ಓಕೆ.
ಒಂದು ಶಿಷ್ಯನಿಗೆ ಒಂದು ಬಲವಂತವಾಗಿ ಊಟ ಮಾಡಿಸ್ಬೋದು, ಏನು ಪ್ರಯೋಜನಕ್ಕೆ ಬರೋದಿಲ್ಲ, ಅದು ಅಜೀರ್ಣವಾಗಿ ಬಿಡುತ್ತದೆ.
ಹೌದು,
ಹಾಂ,
ಆಗೋದಿಲ್ಲ.
ಹಾಗೆ ಪ್ರೀತಿಯಿಂದ ಅವನು ಪಡ್ಕೊಂಡ್ರೆ, ನನಗೆ ಬೇಕು ಅಂತೇಳಿ ಆ ಪ್ರೀತಿ ನಂಬಿಕೆ ಶರಣಾಗತಿಯಿಂದ ಪಡ್ಕೊಂಡ್ರೆ ಅದು ತನ್ನಿಂದ ತಾನಾಗಿ ಚಿಗುರ್ತಾ ಹೋಗ್ತದೆ ಅಂತ ಹೇಳೋದು. ಬಲವಂತವಾಗಿ ಎಷ್ಟು ಕೊಟ್ಟರು ಕೂಡ ಅದು ವಾಮಿಟ್ ಆಗಿ ಹೋಗ್ತದೆ ಅಂತ ಹೇಳೋದು. ಅದು ಯಾವುದ್ಯಾವ್ದು ರೀತಿಯಲ್ಲಿ ಹೊರಗೆ ಹೋಗಿ ಬಿಡ್ತದೆ. ಬಲವಂತವಾದ ಊಟ ಒಳ್ಳೆಯದಲ್ಲ, ಬಲವಂತವಾದ ಜ್ಞಾನೋಪದೇಶ ಒಳ್ಳೆಯದಲ್ಲ, ಬಲವಂತವಾಗಿ ಯಾವುದೇ ಒಂದು ಸಂಬಂಧ ಒಳ್ಳೆಯದಲ್ಲ. ಅದು ಎರಡು ಸೈಡ್ ಕೂಡ ಹಿಂಸೆ, ಅದು ಬಲವಂತ ಅಂತ ಹೇಳೋದು. ಆದ ಕಾರಣ ಗುರುವಿನನ್ನು ನೋಡುವವರು ಬಲವಂತವಾಗಿ ನೋಡಬಾರ್ದು. ಗುರು ಆದರೂ ಬಲವಂತವಾಗಿ ಜ್ಞಾನೋಪದೇಶ ಮಾಡೋದೂ ಇಲ್ಲ. ಪ್ರೀತಿ ಇದ್ದವರಿಗೆ ಮಾತ್ರ ಒಂದೆರಡು ವಿಷಯ ಹೇಳ್ತಾರೆ, ಆ ನಂಬಿಕೆ ಇದ್ದವರಿಗೆ ಮಾತ್ರ ಒಂದೆರಡು ವಿಷಯ ಹೇಳ್ತಾರೆ. ಯಾಕೆ ಹೇಳ್ತಾರೆ ಗೊತ್ತುಂಟಾ? ಹಾಂ, ಇದು ಒಂದು ವೇಳೆ ಕೊನೆಯ ದಿನ ಆಗಿದ್ದರೆ ಈ ದಿನ ಒಂದು ಇಷ್ಟನ್ನು ಮಾತಾಡಿದ್ಯಪ್ಪ ಅಂತೇಳಿ ಸಂತೋಷಕ್ಕೆ ಬೇಕಾಗಿ ಹೇಳ್ತಾರೆ.
ಏನು ಪ್ರಯೋಜನ ನಾನು ಕೇಳೋದು ಮೌನವಾಗಿದ್ದು? ಯಾಕೆ ಭಗವಂತ ನಿಂಗೆ ಏನೋ ಒಂದು ಮಾತಾಡಲಿಕ್ಕೊಂದು ಸ್ಥಿತಿಯನ್ನು ಕೊಟ್ಟ? ಹಾಂ, ಪ್ರಪಂಚಕ್ಕೆ ಏನೊಂದು ಒಳ್ಳೆಯದನ್ನು ಹೇಳು ಅಂತೇಳಿ ಅಲ್ವಾ? ಮೌನವಾಗಿದ್ದು, ಹಾಂ ನಮಸ್ಕಾರ, ನಮಃ ಶಿವಾಯ, ಒಳ್ಳೆಯದಾಗಿ ಹೋಗಿ ಬನ್ನಿ ಅಂತ ಒಂದು ಸೆಕೆಂಡ್ ಸಾಕು ಹೇಳಲಿಕ್ಕೆ. ಹಾಂ, ಆಗ ಭಗವಂತ ಒಂದು ಸ್ಥಿತಿಯನ್ನು ಕೊಟ್ಟಿದ್ದಾನೆ. ಏನೋ ಒಂದು ಸತ್ಯ ವಿಚಾರವನ್ನು ಹೇಳು, ಮುಗೀತು. ಸತ್ಯ ವಿಚಾರವನ್ನು ಹೇಳಿ ಪ್ರಪಂಚದ ಪ್ರಯಾಣವನ್ನು ಮಾಡು ಅಂತ ಹೇಳಿ ಆ ಒಂದು ಉದ್ದೇಶಕ್ಕೆ ಬೇಕಾಗಿ ಮಾತಾಡ್ತಾರೆ. ಮತ್ತು ಅವರಿಗೆ ಬೇಕು ಅವ್ರು ಮಾತಾಡ್ತಾರ? ಚಾನ್ಸೇ ಇಲ್ಲ. ಆಗ ಏನನ್ನು ಮಾತಾಡಬೇಕು? ಒಳ್ಳೆಯ ವಿಷಯವನ್ನು ಮಾತಾಡಬೇಕು. ಯಾವ ರೀತಿ ಮಾತಾಡಬೇಕು? ಅವ್ರಿಗೆ ಗೊತ್ತಿರೋ ರೀತಿಯಲ್ಲಿ ಮಾತಾಡ್ತಾರೆ. ಅವ್ರಿಗೆ ಗೊತ್ತಿರೋ ರೀತಿಯಲ್ಲಿ ಮಾತಾಡಿದ್ರೆ, ಒಳ್ಳೆಯ ವಿಷಯವನ್ನು ಮಾತಾಡಿದ್ರೆ ಅದು ಪ್ರಕೃತಿ ಹೋಗಿ ಸೇರ್ತದಲ್ವ, ಯಾರಾದರೂ ಸರಿ ಅಲ್ವಾ? ಹಾಂ, ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಮುಗೀತಲ್ವ? ಆಗ ಇಲ್ಲಿಗೆ ಬರೋರಿಗೆಲ್ಲ ಹೇಳೋದು, ಅರ್ಥ ಆಯ್ತಾ? ಒಳ್ಳೆಯ ಜ್ಞಾನವನ್ನು ಒಳಗೆ ತಗೊಂಡು, ಒಳ್ಳೆಯ ವಿಷಯವನ್ನು ಒಳಗೆ ತಗೊಂಡು ನಿಮ್ಮನ್ನು ನೀವು ನಂಬಿ ಆತ್ಮವಿಶ್ವಾಸದಿಂದ ಜೀವನ ಮಾಡಿ. ನಿಮಗೆ ಬೇಕಾಗಿ ನೀವು ಬಂದದೆಂಬ ಸತ್ಯವನ್ನು ತಿಳಿಯಿರಿ. ಯಾರಿಗೆ ಬೇಕಾಗಿ ನೀವು ಬರಲಿಲ್ಲ, ನಿಮ್ಮ ಕಾರಣದಿಂದ ಎಲ್ಲರೂ ಬಂದಿದ್ದಾರೆ. ಅರ್ಥ ಆಯ್ತಲ್ವ? ಅಪ್ಪ ಅಮ್ಮ ಅಂತದ್ದು ಕಾರಣ. ನೀವು ಬರಲಿಕ್ಕೆ ಅವರಿಗೆ ಅದಕ್ಕೊಂದು ಅಪ್ಪ ಅಮ್ಮ. ಈಗ ಅಪ್ಪ ಅಮ್ಮ ಎಂಬುದು ಕಾರಣ, ಕಾರ್ಯ ನೀವು. ಆಗ ನಿಮ್ಮ ಕಾರಣ ನಿಮ್ಮ ಜೀವನ, ನಿಮ್ಮ ಕಾರ್ಯ ನಿಮ್ಮ ಗುರು. ವಿಷಯ ಹೇಳ್ಬೋದು. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.